ಪೆಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾದ ಬಳಿಕ ಭಾರತೀಯ ಸೇನೆ ಪಾಕಿಸ್ತಾನದ ಗಡಿಯೊಳಗೆ ನುಗ್ಗಿ ಉಗ್ರರ ಮೇಲೆ ದಾಳಿ ನಡೆಸಿದೆ. ಸೇನೆಯ ಈ ದಿಟ್ಟ ಉತ್ತರಕ್ಕೆ ದೇಶ ಮಾತ್ರವಲ್ಲದೆ ಇಡೀ ವಿಶ್ವದಿಂದಲೇ ಭಾರೀ ಪ್ರಶಂಸೆ ವ್ಯಕ್ತವಾಗಿದೆ. ಈ ಸಾಹಸಮಯ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡ ಸೈನಿಕರ ಗೌರವ ಸಾರ್ವಜನಿಕ ವಲಯದಲ್ಲಿ ದುಪ್ಪಟ್ಟಾಗಿದೆ. ಕಾರ್ಯಾಚರಣೆಯಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಭಾಗಿಯಾದ ಸೈನಿಕರನ್ನ ಗೌರವಿಸೋದೇ ಇಂದು ಭಾರತೀಯರ ಒಂದು ಸುಯೋಗ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದ ದಕ್ಷಿಣ ಕನ್ನಡ ಜಿಲ್ಲೆಯ ಸಿಂದಗಿ ಕೆಮ್ಮಾಯಿಯ ಪದ್ಮನಾಭ ಗೌಡರನ್ನ ಗೌರವಿಸುವ ಕಾರ್ಯಕ್ರಮವೊಂದು ಪುತ್ತೂರಿನಲ್ಲಿ ನಡೆದಿದೆ. ಅತ್ಯಂತ ರಹಸ್ಯವಾಗಿ ಪ್ಲಾನ್ ಮಾಡಿ ಮಾಡಿದ ಕಾರ್ಯಾಚರಣೆಯ ಬಳಿಕ ಸೈನಿಕರಿಗೆ ಕೆಲವು ದಿನಗಳ ಆರಾಮವನ್ನ ನೀಡಲಾಗಿದ್ದು, ಇದೇ ರೀತಿ ಮನೆಗೆ ಬಂದ ಪದ್ಮನಾಭ ಗೌಡರಿಗೆ ಪುತ್ತೂರಿನ ಮಾಜಿ ಶಾಸಕ ಸಂಜೀವ ಮಠಂದೂರು ನೇತೃತ್ವದಲ್ಲಿ ಗೌರವ ಸಲ್ಲಿಸಲಾಗಿದೆ. ಪುತ್ತೂರಿನ ಪ್ರತಿಷ್ಠಿತ ಮನೆತನಕ್ಕೆ ಸೇರಿದ ಪದ್ಮನಾಭ ಗೌಡರ ಕುಟುಂಬದ ಮೂವರು ಸದಸ್ಯರು ಭಾರತೀಯ ಸೇನೆಯಲ್ಲಿ ದುಡಿದವರಾಗಿದ್ದು, ಎಳವೆಯಿಂದಲೇ ಭಾರತದ ಸೈನ್ಯದಲ್ಲಿ ಸೇರಬೇಕೆನ್ನುವ ಇಚ್ಛೆ ಪದ್ಮನಾಭ ಗೌಡರದಾಗಿತ್ತು. ತಮ್ಮ ಇಚ್ಛೆನ ಸುಮಾರು ನಲವತ್ತು ವರ್ಷಗಳ ಹಿಂದೆಯೇ ಪೂರೈಸಿಕೊಂಡಿರುವ ಪದ್ಮನಾಭ ಗೌಡರು ಮುಂದೆಯೂ ದೇಶಕ್ಕಾಗಿ ದುಡಿಯಲು ಸಿದ್ಧರಾಗಿದ್ದಾರೆ.
ಆಗಿರ್ಬೋದು, ಒಂದು ಹೆಸರುವಾಸಿಯಾದಂಥ ಒಂದು ಮನೆತನದ ಒಬ್ಬ ಹುಡುಗನಾಗಿ ಇವತ್ತು ಪದ್ಮನಾಭ ಗೌಡರು ಆ ಮೊನ್ನೆ ಸಿಂಧೂರ ಆಪರೇಷನ್ ಸಿಂಧೂರ ಆ ಒಂದು ಕಾರ್ಯಾಚರಣೆಯಲ್ಲಿ ಒಂದು ಬೆಟಾಲಿಯನ್ ದಿಟ್ಟವಾಗಿ ಆ ಭಯೋತ್ಪಾದಕರನ್ನು, ಪಾಕಿಸ್ತಾನ ಸೈನಿಕರನ್ನು ಎದುರಿಸಿದಂತ ಕೀರ್ತಿಗೆ ಭಾಜನರಾಗಿದ್ದಾರೆ. ಅವರ ದೇಶ ಸೇವೆ, ಅವರ ಆ ಒಂದು ಸಂದರ್ಭದಲ್ಲಿ ಅವರು ತಗೊಂಡಂತಹ ನಿರ್ಧಾರಗಳು, ಬಹುಶಃ ನಾವೆಲ್ಲ ಇವತ್ತು ನೆಮ್ಮದಿಯಿಂದ ಇಲ್ಲಿ.
ಸನ್ಮಾನ ಕೊಟ್ಟದ್ದು ನನಗೆ ಒಂದು ಭಾರಿ ಒಂದು ಖುಷಿ ಆಯಿತು. ನಾನು ಎಂದಿಗೂ ಮರೆಯೋಕ್ಕಾಗಲ್ಲ, ಯಾಕೆ ಇಷ್ಟು ದೊಡ್ಡ ಒಂದು ಸನ್ಮಾನ ನನಗೆ ಸಿಕ್ಕಿದೆ ಇದು ಫಸ್ಟ್ ಟೈಮ್. ಸುಮಾರು ನಲವತ್ತು ವರ್ಷ ಕೆಲಸ ಮಾಡಿದೆ ಬಿ ಎಸ್ ಎಫ್ ಅಲ್ಲಿ. ಕೆಲವು ಹುದ್ದೆಯಲ್ಲಿ ಕೆಲವು ಜಾಗ ಸರ್ವಿಸ್ ಮಾಡಿದೆ. ಅದಂತ ಪರಿಸ್ಥಿತಿಯಲ್ಲಿ ನಾವು ಮಾಡಿದೊಂದು ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಅದಕ್ಕೆಲ್ಲ ಕಾರಣ ನಿಮ್ಮಂತ ರಾಜಕೀಯ ಅವರು ಗ್ರಾಮಸ್ಥರು ಸೇರಿ ನಮ್ಗೊಂದು ಬೆನ್ನೆಲುಬಾಗಿ ನಿಂತದ್ದು, ಅದೇ ಒಂದು ನನಗೆ ಒಳ್ಳೆ ಇದಾಗಿ. ನಾವು ನೀವು ಇದ್ದೀರಾ ಅಂತ ನನಗೆ ಇವತ್ತು ಗೊತ್ತಾಯಿತು. ದೇಶ ಸೇವೆ ಮಾಡಲಿಕ್ಕೆ ಖಾಲಿ ಮಿಲಿಟರಿಯಲ್ಲಿ ಗನ್ ಇಡುವಂತ ಪರಿಸ್ಥಿತಿ ಬೇಡ. ದೇಶ ಸೇವೆ ಮಾಡಲಿಕ್ಕೆ ಕೆಲವು ವಿಭಾಗಗಳಿದೆ. ರಾಜಕೀಯವಾಗಿ ಮಾಡ್ಬೋದು, ಸಾಮಾಜಿಕ ಸೇವೆ ಮಾಡ್ಬೋದು, ಕೃಷಿಕನಾಗಿ ಮಾಡ್ಬೋದು, ಕೆಲವು ಉದ್ದಿಮೆಯಾಗಿ ಮಾಡ್ಬೋದು. ಅದೊಂದು ದೇಶಕ್ಕೆ ಮಾಡುವಂತ ಸೇವೆ. ಎಲ್ರೂ ಮಿಲಿಟರಿಗೆ ಸೇರಿಕೆ ಆಗಲ್ಲ, ಯಾಕಂದ್ರೆ ಲಿಮಿಟೆಡ್ ಜನ ಇರೋದು ಅಷ್ಟೇ ಇರಬೇಕು, ಅದಕ್ಕಿಂತ ಜಾಸ್ತಿ ಇರ್ಲಿಕ್ಕೆ ಆಗಲ್ಲ.